Hi, hello friends, welcome or welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ. ಇವತ್ತಿನ ವಿಡಿಯೋದಲ್ಲಿ ನಾನು ಹಾಗಲಕಾಯಿ ಪಲ್ಯನ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಸೊ ಯಾವ ರೀತಿ ಮಾಡೋದು, ಇದನ್ನ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ, ಬನ್ನಿ ನೋಡೋಣ. ಫಸ್ಟ್ ನಾನು 3 ಹಾಗಲಕಾಯಿನ ಕಟ್ ಮಾಡಿ ಚಿಕ್ಕದಾಗೆ ವಾಶ್ ಮಾಡ್ಬಿಟ್ಟು ಇಟ್ಕೊಂಡಿದ್ದೀನಿ. ಹಾಗೇನೆ ಒಗ್ಗರಣೆಗೆ ಕರಿಬೇವು ಎಲೆ, ಹಾಗೇನೆ ಒಂದು ಮೀಡಿಯಂ ಸೈಜ್ ಈರುಳ್ಳಿ ಕಟ್ ಮಾಡಿದೀನಿ, 2 ಟೊಮೊಟೊ ಮೀಡಿಯಂ ಸೈಜು, ಹಾಗೇನೆ ಕಾಯಿ ತುರಿ, ಹಸಿ ಕಾಯ್ದು ತುರಿ, ಕೊತ್ತಂಬರಿ ಸೊಪ್ಪು, ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೇನೆ ನಾವು ಸ್ಪೈಸಸ್ಗೆ 1 ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರ್, ಹಾಗೇನೆ 1 ಟೇಬಲ್ ಸ್ಪೂನ್ ಧನಿಯಾ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ಮಾಡೋದಕ್ಕೆ ಎಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಎಣ್ಣೆ ನಾನು ಜಸ್ಟ್ ಇಲ್ಲಿ ತೋರಿಸಿದ್ದೀನಿ, ಬಟ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡಿ ಎಣ್ಣೆನ. ಸೊ ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ಬಿಟ್ಟು ಹೇಗ್ ಮಾಡೋದು ಅಂತ ಅಂದ್ರೆ ತೋರಿಸ್ತೀನಿ. ಈಗ ಒಂದು ಪ್ಯಾನ್ ನ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕೊಳ್ಳಿ. ಒಂದು 3ರಿಂದ 4 ಟೇಬಲ್ ಸ್ಪೂನ್ ಅಷ್ಟೇ ಎಣ್ಣೆನ ಹಾಕ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಇದ್ರೆ ಒಳ್ಳೇದು, ಯಾಕಂದ್ರೆ ನಾವು ಹಾಗಲಕಾಯಿನ ಎಣ್ಣೆಲೆ ಚೆನ್ನಾಗಿ ಫ್ರೈ ಮಾಡ್ಬೇಕಾಗತ್ತೆ, ಅದ್ರ ಕಹಿ ಅಂಶ ಎಲ್ಲ ಹೋಗೋದಕ್ಕೆ. ಸೊ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ತಾ ಇದೀನಿ. ಸಾಸಿವೆ ಚಿಟಪಟ ಅಂತ ಸಿಡಿಲಿ ಇದು ಸ್ವಲ್ಪ. ಅದು ಚಿಟಪಟ ಅಂತ ಸಿಡಿದ್ಮೇಲೆ ನೀವು ಈರುಳ್ಳಿ ಕಟ್ ಮಾಡಿರೋದನ್ನ ಹಾಕಿ, ಹಾಗೇನೆ ಕರಿಬೇವನ್ನ ಹಾಕಿ ಅದಕ್ಕೆ ಈರುಳ್ಳಿ ಜೊತೆ. ಸೊ ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಷ್ಟು ಅಂದ್ರೆ ಗೋಲ್ಡನ್ ಕಲರ್ ಸ್ವಲ್ಪ ಬರ್ಲಿ, ಬ್ರೌನಿಶ್ ಆಗ್ಲಿ ಸ್ವಲ್ಪ. ಕರಿಬೇವನ್ನು ಹಾಕ್ಬಿಟ್ಟು ಎರಡನ್ನು ಚೆನ್ನಾಗಿ ಫ್ರೈ ಮಾಡ್ತೀನಿ ಇದನ್ನ, ಈರುಳ್ಳಿ ಮತ್ತೆ ಆ ಕರಿಬೇವನ್ನ. ನೆಕ್ಸ್ಟ್ ನೀವು ಹಾಗಲಕಾಯಿನ ಯೂಸ್ ಮಾಡೋದ್ರಿಂದ ಏನೆಲ್ಲ ಯೂಸಸ್ ಇದೆ ಅಂತ ಹೇಳಿ ಹೇಳ್ತೀನಿ ನಾನು. ಸೊ ನೋಡಿ, ಇದು ಬ್ರೌನ್ ಕಲರ್ ಆಗಿದೆ. ಸೊ ನಾನೀಗ ಟೊಮೊಟೊನ ಆಡ್ ಮಾಡ್ತಾ ಇದ್ದೀನಿ. ಟೊಮೊಟೊ ಅಷ್ಟೇ ಚೆನ್ನಾಗಿ ಫ್ರೈ ಆಗಿ ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಸ್ಮ್ಯಾಶ್ ಆಗ್ಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಇದರಿಂದ ಏನೇನು ಯೂಸಸ್ ಇದೆ ಅಂದ್ರೆ ವಿಟಮಿನ್ ಸಿ ಮತ್ತೆ ವಿಟಮಿನ್ ಎ ಇದರಲ್ಲಿ ಹೆಚ್ಚು ಇರೋದ್ರಿಂದ ನಿಮ್ ಆರೋಗ್ಯಕ್ಕೆ ಕೂಡ ಒಳ್ಳೆಯದು ಇದನ್ನ ತಿನ್ನೋದ್ರಿಂದ. ಹಾಗೇನೆ ನಿಮ್ಗೆ ಶುಗರ್ ಪೇಷೆಂಟ್ಸ್ ಯಾರಾದ್ರೂ ಇದ್ರೆ ಆ ಶುಗರ್ ಲೆವೆಲ್ ನ ಕಂಟ್ರೋಲ್ ಮಾಡುತ್ತೆ ಇದು. ಅಂದ್ರೆ ನಮ್ಮ ರಕ್ತದಲ್ಲಿ ಶುಗರ್ ಲೆವೆಲ್ ಜಾಸ್ತಿ ಇರೋದ್ರಿಂದ ಸೊ ಕಹಿ ಅಂಶ ತಿನ್ನೋದ್ರಿಂದ ಅದು ಸ್ವಲ್ಪ ಕಂಟ್ರೋಲಿಂಗ್ ಬರುತ್ತೆ. ಮತ್ತೆ ಕ್ಯಾನ್ಸರ್ ಇರೋರು ಕೂಡ ಇದು ತುಂಬಾನೇ ಒಳ್ಳೆಯದು ತಿನ್ನೋದ್ರಿಂದ. ಹಾಗೇನೆ ಹೆಣ್ಮಕ್ಳಿಗೆ ಮೊಡವೆ ಎಲ್ಲ ನಾರ್ಮಲ್ ಪಿಂಪಲ್ಸ್ ಎಲ್ಲ ಬರ್ತಾ ಇರುತ್ತೆ ಒಂದ್ ಏಜ್ ಅಲ್ಲಿ. ಸೊ ಅದನ್ನ ಕೂಡ ಕಂಟ್ರೋಲ್ ಮಾಡುತ್ತೆ. ಮತ್ತೆ ನಮ್ ಸ್ಕಿನ್ ಕೂಡ ತುಂಬಾ ಹೆಲ್ದಿ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ ಇದು ಹಾಗಲಕಾಯಿ. ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂದಾಗ ಇದನ್ನ ತಿಂದೆ ಹೇಗಿರಕ್ಕಾಗುತ್ತೆ ಅಲ್ವಾ? ಸೊ ತಿನ್ನಿ, ತುಂಬಾನೇ ಒಳ್ಳೇದು. ಸೊ ಈ ರೀತಿ ಮಾಡೋದ್ರಿಂದ ನಿಮ್ಗೆ ಕಹಿನೂ ಇರೋದಿಲ್ಲ. ನೋಡಿ, ಟೊಮೊಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿತ್ತು. ಈಗ ನಾನು ಹಾಗಲಕಾಯಿನ ಕಟ್ ಮಾಡಿರೋದನ್ನ ಹಾಕಿದೀನಿ ಇದಕ್ಕೆ. ಸೊ ಚೆನ್ನಾಗಿ ಫ್ರೈ ಮಾಡಿ ಇದನ್ನ ಎಣ್ಣೆಲೇನೆ ಒಂದು 6 to 7 minutes ಚೆನ್ನಾಗಿ ಫ್ರೈ ಮಾಡ್ಬೇಕು ಎಣ್ಣೆಲಿ. ಸೊ ಆಗ ನಿಮ್ಗೆ ಕಹಿ ಅಂಶ ಎಲ್ಲಾನು ಕಡಿಮೆ ಆಗುತ್ತೆ ಸ್ವಲ್ಪ. ಒಂದ್ ಸ್ವಲ್ಪ ಉಪ್ಪನ್ನ ಹಾಕೊಳ್ಳಿ ಒಂದ್ ಸ್ವಲ್ಪ ಫ್ರೈ ಆದ್ಮೇಲೆ ಇದು. ಸೊ ಸ್ವಲ್ಪ ನೀರ್ ಬಿಟ್ಕೊಳ್ಳುತ್ತೆ ಫ್ರೈ ಆಗಕ್ಕೆ. ನೆಕ್ಸ್ಟ್ ಅದು ನೀರಿನ ಅಂಶ ಬೇಕಿರುತ್ತಲ್ಲ, ಸ್ವಲ್ಪ ಡ್ರೈ ಅಂತ ಅನ್ಸುತ್ತೆ ಇಲ್ಲ ಅಂದ್ರೆ. ಸೊ ಸ್ವಲ್ಪ ಉಪ್ಪು ಹಾಕಿ ನೀರಿನ ಅಂಶ ಬರುತ್ತೆ ಅದ್ರಲ್ಲಿ. ಸೊ ಚೆನ್ನಾಗಿ ಅದನ್ನ ಫ್ರೈ ಮಾಡಿ ಈ ರೀತಿ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ ಅದು ಲಾಸ್ಟ್ ಚೆನ್ನಾಗಿ ಫ್ರೈ ಆದ್ಮೇಲೆ. ಅಷ್ಟರಲ್ಲಿ ನಿಮ್ಗೆ ಫುಲ್ಲು ಏನೇನ್ ಕಹಿ ಅಂಶ ಇದೆ ಎಲ್ಲ ಹೊರಟೋಗಿರುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ನಿಮ್ಗೆ ಫ್ರೈ ಆದ್ಮೇಲೆ ಚೆನ್ನಾಗಿ. ಸೊ ಈ ರೀತಿ ಆದಾಗ ನಿಮ್ಗೆ ಕಹಿ ಅಂಶ ಎಲ್ಲ ಹೋಗಿರುತ್ತೆ, ಸ್ವಲ್ಪ ಬೆಂದಿರುತ್ತೆ ಆ ಎಣ್ಣೆಲೇನೆ. ಈಗ ನಾವು ಸ್ಪೈಸಸ್ ಆಡ್ ಮಾಡೋಣ ಇದಕ್ಕೆ. ಚಿಲ್ಲಿ ಪೌಡರು, ಧನಿಯಾ ಪೌಡರು, ಅರಿಶಿನ ಪುಡಿ ನಿಮ್ಗೆ ಬೇಕು ಅಂದ್ರೆ ಹಾಕೊಬಹುದು, ಅದು ಆಪ್ಷನಲ್ಲು. ನಾನೇನ್ ಹಾಕ್ತಾ ಇಲ್ಲ, ನನ್ಗೇನ್ ಅಷ್ಟು ಅರಿಶಿನ ಇಷ್ಟ ಆಗೋದಿಲ್ಲ. ಸೊ ನಾನು ಅದನ್ನ ಹಾಕಿಲ್ಲ. ಈಗ ಪುಡಿ ಮಾಡಿಟ್ಟಿರೋ ಬೆಲ್ಲ ನಿಮ್ಗೆ ಎಷ್ಟ್ ಬೇಕೋ ನೋಡ್ಕೊಂಡು ಹಾಕೊಳ್ಳಿ. ಸ್ವಲ್ಪ ಸ್ವೀಟ್ ಬೇಕು ನಮ್ಗೆ ಅನ್ನೋದಿದ್ರೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಇಲ್ಲ ಅಂದ್ರೆ ಸ್ವಲ್ಪ ಕಡಿಮೆನೆ ಹಾಕೊಳ್ಳಿ. ಹುಣಸೆ ಹಣ್ಣು ಇದು ಆಪ್ಷನಲ್ಲು. ನೀವು ಟೊಮೊಟೊ ಜಾಸ್ತಿ ಹಾಕಿದ್ರೆ ಹುಣಸೆ ಹಣ್ಣಿನ ಅವಶ್ಯಕತೆ ಇಲ್ಲ. ನಾನು ಟೊಮೊಟೊ ಎರಡು ಹಾಕಿರೋದ್ರಿಂದ ಸ್ವಲ್ಪ ಬೇಕು ಅಂತ ಹೇಳಿ ಹಾಕ್ದೆ, ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಹಾಗೇನೆ ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸು ನೀರ್ನ ಹಾಕಿದ್ದೀನಿ. ಸೊ ಅದನ್ನ ಬೇಯೋದಕ್ಕೆ ಸ್ವಲ್ಪ ನೀರಿನ ಅಂಶ ಬೇಕಲ್ವಾ, ಸೊ ಹಾಕಿದೀನಿ ನೀರ್ನ. ಈಗ ನೀವು ಒಂದ್ 10 ನಿಮಿಷ ಅದನ್ನ ಹಾಗೆ ಬಿಟ್ಬಿಡಿ, ಚೆನ್ನಾಗಿ ಕುದ್ಬಿಟ್ಟು ಈ ತರ ಗಟ್ಟಿ ಆಗುತ್ತೆ. ಅದಾದ್ಮೇಲೆ ನೀವು ಲಾಸ್ಟ್ ಅಲ್ಲಿ ಕಾಯಿ ತುರಿ ಮತ್ತೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಜಸ್ಟ್ ಹಂಗೆ ಫ್ರೈ ಮಾಡಿ. ಸೊ ಫುಲ್ ರೆಡಿ ಆಗುತ್ತೆ ನಿಮ್ಗೆ. ಈ ರೀತಿ ಕಾಣಿಸ್ತಾ ಇರುತ್ತೆ, ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತಲ್ಲ. ಸೊ ಸಖತ್ ಟೇಸ್ಟಿ ಇತ್ತು ಮಾತ್ರ. ಈ ರೀತಿ ಮಾಡಿ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದನ್ನ ಚಪಾತಿ ಮತ್ತೆ ರೊಟ್ಟಿಗಳ ಜೊತೆ ಕಾಂಬಿನೇಷನ್ ಆಗಿ ತಿನ್ಬೋದು ನೀವು, ತುಂಬಾನೇ ಚೆನ್ನಾಗಿರುತ್ತೆ. ನೀವು ಮಾಡಿ ಹೇಗಿತ್ತು ಅಂತ ನನ್ಗೆ ಹೇಳಿ. ನೆಕ್ಸ್ಟ್ ಯಾವ್ಯಾವ ರೆಸಿಪಿ ಬೇಕು ಅಂತಾನು ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ, ನಾನು ಟ್ರೈ ಮಾಡ್ತೀನಿ. Thanks for watching this video. Love you all.